ಬೈಕನ್ನು ಓಡಿಸುವ ಮೂಲ ಉದ್ದೇಶ ಏನು? ಸೊ ಅವಶ್ಯಕತೆ ಇದ್ದಾಗ ಬೈಕ್ಗಳನ್ನು ಓಡಿಸ್ತಕ್ಕಂಥದ್ದು, ನಮ್ಮ ಸಂಚಾರವನ್ನ ಕಡಿಮೆ ಸಮಯದಲ್ಲಿ ದೂರವನ್ನ ಕ್ರಮಿಸಲಿಕ್ಕೆ ನಾವು ವಾಹನಗಳನ್ನು ಬಳಕೆ ಮಾಡಬೇಕು. ಸೊ ಬೈಕ್ಗಳನ್ನು ಓಡಿಸುವಂತಹ ಏಜ್ ಏನಾಗಿರ್ತದೆ? 18 ವರ್ಷ ಆಗಿರಬೇಕು. 18 ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಒಂದು DL ಅನ್ನ ಕೊಡ್ತಾರೆ, ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೊಡ್ತಾರೆ. ಯಾರು ಡ್ರೈವಿಂಗ್ ಲೈಸೆನ್ಸ್ ಅನ್ನ ಪಡೆದುಕೊಂಡು ಬೈಕ್ಗಳನ್ನು ಓಡಿಸ್ತೀವೋ ಅಂಥವರು ಕಾನೂನು ಕ್ರಮಬದ್ಧವಾಗಿರ್ತದೆ. ಯಾರಿಗೆ DL ಇಲ್ದಲೆ ಬೈಕ್ಗಳನ್ನು ಓಡಿಸ್ತೀವೋ ಅದು ಕಾನೂನು ಬಾಹಿರ ಆಗಿರ್ತದೆ. ಸೊ ಆಕಸ್ಮಿಕವಾಗಿ ಕಾನೂನು ಬಾಹಿರವಾಗಿ ಆ ಥರದ ಒಂದು 18 ವರ್ಷದ ಒಳಗಿನ ವಿದ್ಯಾರ್ಥಿಗಳು ಬೈಕ್ಗಳನ್ನು ತೆಗೆದುಕೊಂಡೋಗಿ ಯಾರಿಗಾದರೂ ಗುದ್ದಿದರೆ ಅಥವಾ ಯಾವುದಾದ್ರು ಸನ್ನಿವೇಶಗಳಿಗೆ ಆಕ್ಸಿಡೆಂಟ್ ಆದರೆ, ಅಂತಹ ಅಪಘಾತಗಳಾದಾಗ ಆ ಅಪಘಾತ ಸಂಬಂಧಿಸಿದಂತಹ ಕೇಸ್ಗಳನ್ನು ದಾಖಲಿಸುವಾಗ ಆ ವಿದ್ಯಾರ್ಥಿ ಅಥವಾ ಹುಡುಗನಲ್ಲಿ ಯಾವುದೇ ದಾಖಲೆಗಳಿಲ್ಲ ಅಂದರೆ, ಮತ್ತೆ ಬೈಕ್ಗಳು ಓಡಿಸುವಾಗ ಆ ಬೈಕ್ಗಳ ರೆಕಾರ್ಡ್ಸ್ಗಳು ಇರಬೇಕು ನಮಗೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ RC book ಅಂತ ಹೇಳಿ ಇರ್ತದೆ, ರಿಜಿಸ್ಟರ್ ಬುಕ್ ಅಂತ ಇರ್ತದೆ. ಸೊ ಬೈಕ್ ರಿಜಿಸ್ಟರ್ ಯಾವ ವರ್ಷ ಆಗಿದೆ, ಆ ಗಾಡಿ ಮಾಡೆಲ್ ಯಾವುದು, ಎಷ್ಟು ಜನ ಆ ಬೈಕಲ್ಲಿ ಕೂರ್ತಾರೆ, ಕಾರಲ್ಲಿ ಕೂರಬೇಕು, ಕಾರಿಗೆ ಸಂಬಂಧಪಟ್ಟ ದಾಖಲೆಗಳು, ಅದಕ್ಕೆ ಸಂಬಂಧಪಟ್ಟಂತ ಇನ್ಸೂರೆನ್ಸ್ ಅನ್ನು ನಾವು ಪಡ್ಕೊಂಡಿರ್ಬೇಕಾಗ್ತದೆ. ಸೊ ಅಂತ ಒಂದು ಬೈಕ್ಗಳನ್ನ ನಾವು ಓಡಿಸುವಾಗ ನಮ್ಮಲ್ಲಿ DL ಇದೆಯಾ, ಗಾಡಿ ಲೈಸೆನ್ಸ್ ಇದೆಯಾ, ಗಾಡಿಗೆ ರೆಕಾರ್ಡ್ಸ್ ಇದೆಯಾ ಅನ್ನೋದು ನೋಡಬೇಕು. ಯಾರೋ ಫ್ರೆಂಡ್ಸ್ ಬೈಕ್ ಕೊಡ್ತಾನೆ, ತರ್ತೀನಿ, ಜೋರಾಗಿ ಓಡಿಸ್ಕೊಂಬರ್ತೀನಿ, ಆಕಸ್ಮಿಕವಾಗಿ ತುಂಬಾ ಸ್ಪೀಡಾಗಿ ಹೋಗ್ತಾ ಇದೆ, ಬ್ರೇಕ್ ಫೇಲ್ಯೂರ್ ಆಯ್ತು ಆಕಸ್ಮಿಕವಾಗಿ, ಇದು ಬೇಕು ಅಂತಲೇ ಆಗಲ್ಲ, ಬೈಕ್ ಫೇಲ್ಯೂರ್ ಆಗುತ್ತೆ, ಕಂಟ್ರೋಲ್ ಸಿಗ್ದಲೆ ಯಾವುದೋ ಮರಕ್ಕೆ ಹೋಗಿ ಅಥವಾ ಇನ್ಯಾವುದೋ ವಾಹನಕ್ಕೂ ಡಿಕ್ಕಿ ಹೊಡೆದು ಬೀಳ್ತೀವಿ.
ವಿಡಿಯೋ ಮಾಡ್ತೀನಿ.
ಸೊ ಆಗ ಆ ಡಿಕ್ಕಿ ಹೊಡೆದಾಗ ಆಕಸ್ಮಿಕ ನನ್ನ ತಲೆಗೆ ಪೆಟ್ಟಾಗ್ಬೋದು, ತಲೆಗೆ ಪೆಟ್ಟಾಗಿ ಅಲ್ಲೇನೆ ಮರಣವನ್ನು ಅಪ್ಬೋದು, ಕಣ್ಣು ಕಳ್ಕೊಳ್ಬೋದು, ಕೈ ಕಳ್ಕೊಳ್ಬೋದು, ಕಾಲು ಕಳ್ಕೊಳ್ಬೋದು, ಅಥವಾ ಬೇರೆ ದೇಹದ ಯಾವುದೇ ಅಂಗಾಂಗಗಳಿಗೆ ತೊಂದರೆ ಆಗ್ಬೋದು. ಸೊ ತೊಂದರೆ ಆದಾಗ ಆ ಎದುರಾಳಿಯ ವಾಹನಕ್ಕೂ ಕೂಡ ಜಖಮ್ ಆಗಿರ್ತದೆ, ತೊಂದರೆ ಆಗಿರ್ತದೆ. ಆಗ ಅದಕ್ಕೆ ಪರಿಹಾರ ಯಾರು ಕೊಡಬೇಕು ಅಂದ್ರೆ ಆ ಬೈಕ್ನ ರೆಕಾರ್ಡ್ಸ್ ಓನರ್ ಯಾರಿರ್ತಾನೋ ಅವನು ಅದಕ್ಕೆ ಪರಿಹಾರವನ್ನು ಕೊಡಬೇಕಾಗ್ತದೆ. ನೀವುಗಳು ತೆಗೆದುಕೊಂಡು ಹೋದಾಗ ನಿಮಗೆ DL ಇರೋದಿಲ್ಲ, ಆಗ DL ಇರುವ ವ್ಯಕ್ತಿಯನ್ನಾಗ ನಾವು ದಾಖಲೆಗೆ ಕೊಡಬೇಕಾಗ್ತದೆ. ಈ ರೀತಿಯಾದಂಥ ಅಪರಾಧಗಳು ಬಂದಾಗ ಹೆಚ್ಚು ನಾವು ಪನಿಷ್ಮೆಂಟ್ಗೆ, ಶಿಕ್ಷೆಗೆ ಗುರಿಯಾಗ್ತಕ್ಕಂಥ ಸನ್ನಿವೇಶಗಳು ಇರ್ತವೆ. ಹಾಗಾಗಿ ಯಾವುದೇ ವಾಹನಗಳು ದಾಖಲೆಗಳಿಲ್ಲದ ವಾಹನಗಳನ್ನು ಓಡಿಸಬಾರದು. ಮತ್ತು DL ಇಲ್ಲದೆ ನಾವು ಯಾವುದೇ ಮನೆಯ ನಮ್ಮ ತಂದೆ ತಾಯಿಯವರೇ ಇರ್ಬೋದು, ನಮಗೆ ಬೈಕ್ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಚೆನ್ನಾಗಿ ಹೊಡಿಯಕ್ ಬರುತ್ತಾ ಅಥವಾ ಮನೆಯಿಂದ ಹತ್ತಿರದ ಅಂಗಡಿನ ತೋಟಕ್ಕೆ ಹೋಗ್ತಾ ಇದೀವ, ದಾರಿಯನ್ನು ನೋಡಬೇಕು. ಹೈವೇಗೆ ಸೇರುವಾಗ ನಾವು ಕ್ರಾಸ್ ಲೈನಿಂದ ಮೈನ್ ಲೈನಿಗೆ ಸೇರ್ಬೇಕಾದ್ರೆ ಕ್ರಾಸ್ ಲೈನ್ ಅವ್ರು ಏನ್ ಮಾಡ್ಬೇಕು, ಮೊದಲು ನಿಂತ್ಕೊಂಡು ಆ ಕಡೆ ಈ ಕಡೆ ವೆಹಿಕಲ್ ಬರ್ತಾ ಇದೆ ಅಂತ ನೋಡಿ ಮೈನ್ ಲೈನಿಗೆ ಸೇರಬೇಕು. ಯಾವುದೇ ಬೈಕ್ಗಳನ್ನು ಓವರ್ಟೇಕ್ ಮಾಡ್ಬೇಕಾದ್ರೆ ನಾವೇನ್ ಮಾಡಬೇಕು, ರೈಟ್ ಸೈಡಿಂದ ಓವರ್ಟೇಕ್ ಅನ್ನ ಮಾಡಬೇಕು. ಅಥವಾ ಯಾವ್ದಾದ್ರು ದಿಕ್ಕಿಗೆ ನಾವು ಹೋಗ್ಬೇಕಾದ್ರೆ ಮೊದಲು ಸಿಗ್ನಲ್ ಅನ್ನ ಕೊಡಬೇಕು, ಸ್ಲೋ ಮಾಡಕ್ಕೆ ಆಂಗಲ್ ಅನ್ನ ತೋರಿಸ್ತಕ್ಕಂಥದ್ದು, ಅಥವಾ ಸ್ಟಾಪ್ ಮಾಡ್ತೀನಿ ಅಂದ್ರೆ ಈ ರೀತಿ ಕೈಗಳನ್ನ ನಿಲ್ಲಿಸಿ ಸ್ಟಾಪ್ ಮಾಡ್ತಾ ಇದೀನಿ ಅಂತ ಹೇಳ್ತಕ್ಕಂಥದ್ದು, ಅಥವಾ ನಾನು ಎಡಭಾಗಕ್ಕೆ ಬಲಭಾಗಕ್ಕೆ ಹೋಗ್ತೀನಿ ಅಂತ ತೋರಿಸ್ತೀನಿ, ಅಥವಾ ಎಡಗಡೆಯಿಂದ ತೋರಿಸ್ಬೇಕು. ನಾನು ಹೋಗೋದು ಎಡಗಡೆಗಾದ್ರೆ ಹಿಂಗೆ ಅನ್ಬೇಕು, ಜಸ್ಟ್ ಕೈಯನ್ನು ಹಿಂಗೆ ರೊಟೇಷನ್ ಮಾಡಿದಾಗ ನಾನು ಈ ಕಡೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗ್ತದೆ. ಅಥವಾ ಸಿಗ್ನಲ್ಸ್ಗಳಿರ್ತವೆ, ಸಿಗ್ನಲ್ಸ್ಗಳಲ್ಲಿ ರೆಡ್ ಲೈಟ್ ಬಂದರೆ ಸ್ಟಾಪ್ ಮಾಡೋದಿರ್ಬೋದು, ಯೆಲ್ಲೋ ಲೈಟ್ ಬಂದರೆ ರೆಡಿ ಆಗಬೇಕು, ಗ್ರೀನ್ ಲೈಟ್ ಬಂದರೆ ಮೂವ್ ಆಗ್ಬೇಕಂತಕ್ಕಂಥದ್ದು. ನಂತರ ಸಿಗ್ನಲ್ ಮುಂಭಾಗದಲ್ಲಿ ಸಣ್ಣ ಸಣ್ಣ ಅಡ್ಡಗೆರೆಗಳನ್ನು ಹಾಕಿರ್ತಾರೆ, ಅಂದರೆ ಆ ಪಾದಾಚಾರಿಗಳು ಹೋಗ್ಲಿಕ್ಕೆ ಅದೊಂದು ದಾರಿಯನ್ನ ಇರ್ತದೆ. ಹಾಗೆ ಫುಟ್ಪಾತನ್ನ ಮಾಡಿರ್ತಾರೆ, ಫುಟ್ಪಾತ್ ಮೇಲೇ ಸಾರ್ವಜನಿಕರು ಹೋಗ್ಬೇಕು. ಸೊ ಈ ಎಲ್ಲ ಒಂದು ರಸ್ತೆ ನಿಯಮಗಳನ್ನು ನೀವು ಅನುಸರಣೆ ಮಾಡಿಕೊಂಡು ವಾಹನಗಳನ್ನ ಚಲನೆ ಮಾಡಿದಾಗ ಅಪಘಾತಗಳಾಗ್ತಕ್ಕಂಥದ್ದು ಕಡಿಮೆ ಆಗಿರ್ತದೆ. ಸೊ ಮತ್ತೆ ಬೈಕಿನ ಲಿಮಿಟ್ ಎಷ್ಟಿರುತ್ತೋ ಆ ಲಿಮಿಟಲ್ಲೇ ನಾವು ಬೈಕನ್ನು ಓಡಿಸ್ಬೇಕು. ಬೈಕಿಗಿಂತ ಜಾಸ್ತಿ ಲಿಮಿಟನ್ನು ನಾವು ಮೀರಿ ಓಡಿಸಿದಾಗ ಆ ಗಾಡಿ ಏನಾಗ್ತದೆ, ವೈಬ್ರೇಷನ್ ಬಂದು ಕಂಟ್ರೋಲ್ ಕಳ್ಕೊಂಡು ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಇರ್ತವೆ. ಈಗ ಮೊನ್ನೆ ಆ ಬಗ್ಗೋಳಿ ಯಾರೋ ಇಬ್ರು ವಿದ್ಯಾರ್ಥಿಗಳು ಜನ ಸಾರ್ವಜನಿಕರು ಅಂತರಗಡ್ಡೆ ಜಾತ್ರೆಗೆ ಹೋಗೋಕ್ಕೆ ಅಂತ ಹೋಗಿ ಬೈಕ್ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ತಂಗೆ ಸಾಕಷ್ಟು ಇವತ್ತು ಆಕ್ಸಿಡೆಂಟ್ ಅಪಘಾತಗಳು ವಾಹನಗಳಲ್ಲಿ ಸಂಭವಿಸ್ತವೆ. ಮೊನ್ನೆ ಇಲ್ಲಿ ಬಾರಂದೂರಲ್ಲಿ ಕೂಡ ಒಂದು ಕಾರ್ ಆಕ್ಸಿಡೆಂಟ್ ಅಲ್ಲಿ ಒಂದು ವಿದ್ಯಾರ್ಥಿನಿ ತೀರೋದು. ಸೊ ಹಂಗೆ ಹಲವಾರು ಸಂದರ್ಭಗಳಲ್ಲಿ ಅಪಘಾತಗಳು ಸಂಭವಿಸ್ತವೆ. ಹಾಗಾಗಿ ವಾಹನಗಳನ್ನು ಓಡಿಸುವಾಗ ರಸ್ತೆ ನಿಯಮಗಳನ್ನು ತಿಳ್ಕೊಂಡು ದಾಖಲೆಗಳನ್ನು ಇದ್ದಾಗ ಮಾತ್ರ ನಾವು ವಾಹನಗಳನ್ನು ಓಡಿಸಬೇಕಾಗ್ತದೆ.